ಅತ್ತಿರಿ ಏನ ಚಿಕ್ಕ ಸೊಸಿ ಬರ್ತಾ ಅಂತಲ್ರಿ?
ಹ್ಞೂ ಬೇ, ಬರ್ತೀನಿ ಅಂತಂದ.
ಚಲೋ ಆತ್ ಬಿಡ್ರಿ ಬರ್ತಾ ಅಂತಂದ್ರೆ.
ಹ್ಞೂ, ಅಕ್ಕನ ಹೊಟ್ಟಿಲದ ಅಂತ, ಅದಕ್ಕೆ ಬಂದು ನಾಲ್ಕು ದಿನ ಇದ್ದು ಹೋಗ್ತೀನಿ ಅಂತ.
ಹೌದನ್ರಿ? ಬಾಮ ಇದ್ನು ಬರ್ತಿರ್ಬೇಕಲ್ಲ ಅವ್ರ ಜೊತೆ?
ಇಲ್ಲ ಇಲ್ಲ, ಅವೇನು ಬರಂಗಿಲ್ಲ, ಈಕೆ ಒಬ್ಬಾಕೆ ಬರ್ತಾ.
ಅಯ್ಯೋ, ಹೆಂಗ್ ಕಳ್ಸಿದ್ರಿ ಒಬ್ಬಾಕಿನವ್ರೆ?
ಅವಾರ ಏನ್ ಮಾಡ್ತಾನೆ, ಡೈರೆಕ್ಟ್ ಬಸ್ ಸಿಕ್ಕಿರ್ತೈತಿ, ಅದಕ್ಕೆ ಹತ್ತು ಕಳಿಸ್ಬಿಡ್ತಾನೆ.
ಏ ಅದು ಕರೆನ ಅಂತ ಹೇಳ್ರಿ ಅತ್ತಿರಿ.
ಹ್ಞೂ ಬೇ.
ಆಯ್ತು ಆಡ್ರಿ ಅತ್ತಿರಿ, ಮತ್ತೆ ಅವ್ರು ಬರ್ತಾ ಅಂದ್ ಮತ್ತೆ ಏನಾರು ಮಾಡ್ಬೇಕಲ್ಲ ಸ್ಪೆಷಲ್ ಅಡಿಗೆ.
ಏ, ಏನ್ ಸ್ಪೆಷಲ್ ಮಾಡ್ತಿ ಬಿಡ್ಬೆ.
ಅಲ್ರಿ ಅತ್ತಿರಿ, ಮತ್ತೆ ಹೊಟ್ಲದ ಅಂತೀರಿ ಅದಕ್ಕೆ ರೀ.
ಆಯ್ತಾ, ಏನಾರ ಮಾಡಿ ಸ್ಪೆಷಲ್.
ಆಯ್ತು ರೀ ಅತ್ತಿರಿ, ಏನಾರು ಮಾಡ್ಕೊಂಡ್ ಬರ್ತೀನಿ ರೀ.
ಯವ್ವ, ನನ್ ದೊಡ್ಡ ಸೊಸೆ ಬೇಕು, ಹೋಟೆಲ್ ಸಾಕಾಗ್ಬಿಟ್ಟೈತೆ ನಂಗಂತೂ. ಈಗ ಸಣ್ಣ ಸೊಸೆ ಬೇಕಾಗ ದೊಡ್ಡ ಸೊಸೆ ಆತಪ್ಪ ಅಂದ್ರೆ ನಂದು ಕೆಲಸ ಮುಗೀತು. ಏನಾದ್ರೂ ಸಸ್ತಾರ ಹೊಟ್ಟೆಲಾದ್ರ ಖುಷಿ ಆಗ್ಬಿಡುತ್ತೆ ನೋಡಿ ಅತ್ತೆ ಅನ್ಸ್ಕೊಂಡರಿ.
ಅತ್ತೆಯವರೇ.
ಬಾಬೆ ಬಾಬೆ, ಆರಾಮದಿಯಾ?
ಹ್ಞೂ ರೀ ಅತ್ತಿರಿ, ಆರಾಮದೀನಿ ರೀ.
ಏನಂತ ನನ್ನ ಮೊಮ್ಮಗ?
ಏನು ರೀ ಅತ್ತಿರಿ ನೀವು?
ಮತ್ತೆ ನನ್ನ ಮಗ ಆರಾಮದಿಲ್ಲ?
ಹ್ಞೂ ರೀ ಅತ್ತಿರಿ, ಅವ್ರು ಆರಾಮ ಅದಾರ್ರಿ.
ಹೌದಾ ಬೇ, ಚಲೋ ಆತ.
ಮತ್ತೆ ರೀ ಅತ್ತಿರಿ, ಅಕ್ಕ ರೀ?
ನಿಮ್ಮ ಅಕ್ಕ ನೀ ಬರ್ತಿ ಅಂತ ಹೇಳಿ ಏನೋ ಸ್ಪೆಷಲ್ ಮಾಡಕ್ ಹೋಗ ನೋಡು.
ಹೌದನ್ರಿ ಅತ್ತಿರಿ. ಅಕ್ಕ
ಹೇಳ.
ಬಾ ಅಕ್ಕ, ಆರಾಮದೀನಿ.
ಬನ್ನೆ ಬನ್ನೆ ಪೂಜಾ, ಬನ್ನೆ. ಹೆಂಗದಿ, ಆರಾಮದಿಯಾ ಪೂಜಾ?
ಹ್ಞೂ ಅಕ್ಕ, ಆರಾಮದೀನಿ ಅಕ್ಕ, ನೀನು?
ನಾನು ಆರಾಮದೀನಿ ನೋಡ್ವೆ. ಆದ್ರೂ ಒಂದ ಮನೆ ಚಲೋ ತಂಗಿರ್ತಿದ್ವಿ ನಾವು.
ಹೌದು ಬಿಡಕ್ಕ, ಇವ್ರದ್ದು ಟ್ರಾನ್ಸ್ಫರ್ ಆಗ್ಲಿಕ್ಕ ನಾನು ಇಲ್ಲೇ ಆರಾಮ್ ಇರ್ತಿದ್ನೆ.
ಹೌದು ಬಿಡು, ಮತ್ತೆ ನಿನ್ ಗಂಡಂದು ಊಟ ಎಲ್ಲ ನೋಡ್ಕೋಬೇಕಲ್ಲ.
ಹ್ಞೂ ಅಕ್ಕ, ಅದ ನನಗೂ ನಿಮ್ಮ ನಿನ್ನ ನೆನೆಸ್ಕೋತೀನಿ ಅಕ್ಕ, ನಾನು ಅತ್ತಿ ನಮ್ಮ ಅಕ್ಕ.
ಯವ್ವ, ಇರ್ಲಿ ಬಿಡಿ, ಈಗ ಅದೇ ಯಾಕೆ ತಲೆ ಕೆಡ್ಸ್ಕೊತಿ, ಬಂದೇ ಅಲ್ಲ, ಆರಾಮಾಗಿದ್ದು.
ಇಲ್ರಿ ಅತ್ತಿರಿ, ಅವರಿಗೆ ಊಟ ಸಜ್ಜ ಆಗಂಗಿಲ್ರಿ, ಸಂಜೆ ಮುಂದೆ ಹೋಗ್ಬೇಕಂತ ಅಂದಾರ್ರಿ.
ಅಯ್ಯೋ, ಸಂಜೆ ಮುಂದೆ ಹೋಗೋಣ ಅಂತಂದ, ಮತ್ತೆ ಇದ್ದೆ ಯಾವಾಗ ಹೋಗ್ತೀನಿ?
ಹಂಗೇನಿಲ್ರಿ ಅತ್ತಿರಿ, ಬಾ ಅಂತಂದಾರ್ರಿ ಅವ್ರು.
ಅಯ್ಯೋ ಯವ್ವ, ಈಗ ಏನ್ ಮಾಡೋದು ಮತ್ತೆ?
ಹೋಗ್ ನಾ ಹೋಗ್ತೀನಿ ರೀ ಅತ್ತಿರಿ, ಇನ್ನೊಂದು ನಾಲ್ಕು ಗಂಟೆ ಕಡೆ ಬಸ್ ಐತ್ರಿ, ಅದು ಹೋಗ್ತೀನಿ ರೀ.
ಹೈರಾಣ ಆಗ್ಬಿಡ್ತೀನಿ ನೋಡ ಪೂಜಾ ನೀನು.
ಇರ್ಲಿ ಬಿಡ್ರಿ ಅತ್ತಿರಿ, ಮತ್ತೆ ಏನು ಮಾಡೋಕೆ ಆಗಂಗಿಲ್ಲ ರೀ.
ಶಾರವ್ವ, ಹೋಗಕ್ಕೆ ಏನ ತಗೊಂಬ ಕುಡಿಯಾಕ.
ಆಯ್ತು ಆಡ್ರಿ ಅತ್ತಿ, ತೊಗೊಂಬರ್ತೀನಿ ರೀ. ಚಾ ಮಾಡ್ಕೊಂಬರ್ಲಿ ಪೂಜೆ ನಿಂಗ?
ಆಯ್ತಾ ಅಕ್ಕ, ಮಾಡ್ಕೊಂಬಾ ಅಕ್ಕ. ಹ್ಞೂ ಅಕ್ಕ.
ಕುಂದ್ರ ಕುಂದ್ರ, ಜಾಸ್ತಿ ನಿಲ್ಲಕ್ ಹೋಗ್ಬೇಡ, ಆಯಾಸ ಮಾಡ್ಕೋಬೇಡ, ಕುಂದ್ರ.
ಚಂತಾಗ ಆರಾಮ್ ತಗೋ, ರೆಸ್ಟ್ ತಗೋ, ಗಡಿ ಬಿಡಿ ಮಾಡ್ಕೊಂಡು ಕುಂದ್ರಬೇಡ. ಗಂಡ ಮನ್ಯಾಗ ಅಡಿ ದಡ ದಡ ಮಾಡೋದು ಸುಸ್ತಾಗುತ್ತೆ ನೋಡ್ ಮತ್ತೆ.
ಇಲ್ರಿ ಅತ್ತಿರಿ, ಅದೇನು ಮಾಡಂಗಿಲ್ಲ, ಅಡುಗೆ ಒಂದು ಮಾಡ್ತೀನಿ ರೀ, ಬಾಂಡೆ ಒಗ್ಯಾನೆಲ್ಲ ಅವ್ರು ಮಾಡ್ತಾರೆ ರೀ.
ಕೆಲಸ ನಾನು.
ಹ್ಞೂ ರೀ ಅತ್ತಿರಿ, ಒಂದು ತಿಂಗ್ಳು ಆತ್ರಿ ಕೆಲಸಕ್ಕೆ ಬರಾಕತ್ತಾಳ್ರಿ. ಅಡುಗೆ ಒಂದು ನಾ ಮಾಡ್ತೀನಿ ರೀ, ಅವರಿಗೆ ಸಜ್ಜ ಆಗಂಗಿಲ್ಲ ರೀ ಇನ್ನೊಬ್ರ ಕೈಯಿಂದ, ಅದಕ್ಕೆ ನಾನು ಮಾಡಿ ಹಾಕ್ತೀನಿ ರೀ.
ಏ ಚಲೋ ಆತ್ ಬಿಡ್ವೆ, ನಾ ಹೆಂಗ್ ಮಾಡ್ತೇನೆ ನಮ್ಗೆ ಅಷ್ಟು ಗೊತ್ತಿರುತ್ತೆ, ಅವ್ರಿಗೆ ಏನು ಗೊತ್ತಿರುತ್ತೆ, ಅವ್ರ ಸ್ಟೈಲ್ ಅವ್ರು ಮಾಡ್ಬಿಡ್ತಾರ, ನಮ್ಗೆ ಹೊಟ್ಟೆ ಕೆಡುತ್ತಲ್ಲೇ.
ಏ ಅದು ಕರೆನ ಅಂದ್ರಿ ಅತ್ತಿರಿ.
ಮತ್ತೆ ಊರಾಗೆಲ್ಲ ಆರಾಮದಾರಿಲ್ಲ? ಊರಾಗ ಮಂದಿ ಚಲೋ ಅದಾರಿಲ್ಲ, ಆಜು ಬಾಜು ಮಂದಿ? ಯವ್ವ, ಎಂತ ಸಿಟಿ ಆಗ್ಬಿಟ್ಟಿದೆ ಯವ್ವ ಅದು, ವಿಚಿತ್ರ ಎಲ್ಲ ಹೊರಗೆ ಬರಂಗಿಲ್ಲ ಅಂತಂದ್ರ ಅವ್ರು.
ಹೌದು ರೀ ಅತ್ತಿ, ಹೊರಗೆ ಒಟ್ಟ ಬರಂಗಿಲ್ಲ ನೋಡ್ರಿ ಅವ್ರು. ಹ್ಞೂ ಅತ್ತಿರಿ, ಹೊರಗೆ ಬರಂಗೇ ಇಲ್ರಿ, ಕದ ಹಾಕೊಂಡು ಕುಂದು ಬಿಡ್ತಾವ್ರಿ. ವಾಕಿಂಗ್ ಒಂದು ಹೋಗ್ತಾವ್ರಿ ಎದ್ದು, ಮತ್ತೆ ವಾಪಸ್ ಬರ್ತಾವ, ಮತ್ತೆ ಕದ ಹಾಕೊಂಡು ನಮ್ಮ ಮನೆ ಕೆಲಸ ಮಾಡ್ಕೊತ ಕುಂದಿರ್ತಾರೆ. ಏನು ನೋಡ್ರಿ, ಜಗಳ ಆಗಂಗಿಲ್ಲ ರೀ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಿದ್ರಿ.
ಹೌದು ಬಿಡ್ಬಿ, ಇವಾಗ ಜಗಳ ಅಂತ ಆಗಂಗಿಲ್ಲ ಇಲ್ಲ ಅಂತ ಏನು ಒಳಗೆ ಕುಂತ ಏನ್ ಮಾಡ್ತಾರಂತ, ಹೊರಗೆ ಮಾತಾಡ್ಬೇಕು ಕಟ್ಟಿ ಜೊತೆ ನಾಲ್ಕು ಮಂದಿ ಜೊತೆ ಬೆರ್ತಾರಲ್ಲ, ನಮಗೂ ಏನೋ ಖುಷಿ ಆಗುತ್ತೆ ಮಾತಾಡಿ ಅನ್ನೋದಿರುತ್ತೆ. ಮನ್ಯಾಗ ಕುಂತ ಉಮ್ಮು ಅನ್ಸುತ್ತೆ, ಕುಂತ ಬಿಡೋದಲ್ಲ. ಹಳ್ಳಿ ಮಂದಿ ಎಷ್ಟು ಚಲೋ ಮಾತಾಡ್ತಾರ. ಈ ಪ್ಯಾಟೆ ಮಂದಿಗೆ ಏನು ಮಾತಾಡ್ತಾರಂಗಿಲ್ಲ, ಕುಂತ ಕುಂತ ಬಿಡ್ತಾವ, ಬರೇ ರೂಮ್ದಾಗ ಕುಂತ ಟಿಕ್ ಟಾಕ್ ಮಾಡಿದ್ರೆ ರೀಲ್ಸ್ ಮಾಡಿದ್ರೆ ಅನ್ಕೊಂಡ್.
ಅಯ್ಯೋ, ಹಂಗೆಲ್ಲ ಅನ್ಬೇಡ್ರಿ ಅತ್ತಿರಿ, ಹಳ್ಳಿ ಮಂದಿನೇ ಜಾಸ್ತಿ ಮಾಡ್ತಾವ್ರಿ ರೀಲ್ಸ್ ರೀ.
ಯವ್ವ, ಅದು ಕರೆ ನಾನು.
ಅತ್ತಿ, ನಿಮ್ಗೊಂದು ತರ್ಲನ್ರಿ ಚಾರಿ?
ಯವ್ವ, ಎಷ್ಟು ಸಲ ಮಾಡ್ತೀವಿ ಬಿಡಿ, ಕುಡ್ದು ಕುಡ್ದು ಹಂಗೂ ಸಾಕಾಗೈತಿ, ಯಾಕೆ ಪೂಜಾ ಕೊಡು.
ಆಯ್ತು ಆಡ್ರಿ ಅತ್ತಿ.
ತಗೋ ಪೂಜಾ, ಚಾ ಕುಡಿ.
ಆಯ್ತಾ ಅಕ್ಕ, thanks ಅಕ್ಕ. ನೀವು ಕುಡ್ದ್ರಿಲ್ಲಕ್ಕ ಚಾ?
ಯವ್ವ ಕುಡ್ತೀನಿ ಯವ್ವ, ಕುಡಿದು ಕುಡ್ತೀನಿ. ನಿಮ್ಮ ಅತ್ತಿ ಸಂಬಂಧ ದಿನಾ ಚಾ ಚಾ ಮಾಡ್ಕೊಡು ಅಂತ ನಾಲ್ಕು ಹೊತ್ತು ಚಾನ ಅಂತ ಹಾಕಿ.
ಹೌದಾ ಅತ್ತಿ? ಅತ್ತಿ ಚಾ ಮಾಡ್ಕೊಟ್ಟು ನೀನು ಕುಡ್ದು ಬಿಡ್ತಿ. ಹೌದಾ ಅಕ್ಕ?
ಏನ್ ಅತ್ತಿ ಚಾ ಮಾಡ್ಕೊಂಡು ಕುಡಿದು ನಂಗೆ ಪಿತ್ತ ಬಿಡ್ತೈತಲೆ.
ಏನ್ ಗುಸು ಗುಸು ಮಾತಾಡ್ತೀರ ಅತ್ತಿ ಬಗ್ಗೆ?
ಅಯ್ಯ ಏನಿಲ್ರಿ ಅತ್ತಿರಿ, ನಮ್ಮ ಅತ್ತಿರಿಗೆ ನಾಲ್ಕು ಸಲ ಚಾ ಮಾಡ್ಕೊಡ್ಬೇಕು ಅಂತ ಹೇಳಾಕ್ತೀನಿ ರೀ.
ಏನ್ ಬಿಡ್ವೆ ಅವ್ವ, ನಾಲ್ಕು ಸಲ ಚಾ ಅಂತ ಚಾ ಕುಡಿದ್ರೆ ಇನ್ನೂ ಚಾ ಕುಡಿದ್ರೆ ಕುಡಿಬೇಕು ಅನ್ಸುತ್ತೆ ನಂಗಂತೂ.
ಬೀಟ್ರಿ ಎತ್ತಿರಿ, ಜಾಸ್ತಿ ಕುಡಿಬ್ಯಾಡ್ರಿ, ಪಿತ್ತಾಗುತ್ತೆ ನೋಡ್ರಿ ಮತ್ತೆ.
ಏ, ಏನ್ ಪಿತ್ತಾಗತ್ತೆ, ಒಂದಿನ ಹೋಗೋದೈತಿ ಜೀವ, ಪಿತ್ತ ಪಿತ್ತ ಅನ್ಕೊಂಡು ಕುಂದ್ರಾಗ ಚಾ ಕುಡಿಬೇಕಂತ ತಲೆ ನೋವು ಆಗುತ್ತೆ, ನಂಗೆ ಸಮಾಧಾನ ಅನ್ನೋದು ಇರಂಗೇ ಇಲ್ಲ.
ಅಲ್ರಿ ಅತ್ತಿರಿ, ಅದು ಸ್ವಲ್ಪ ಕಮ್ಮಿ ಮಾಡ್ಬೇಕ್ರಿ ನೀವು ಚಾ ಕುಡಿಯುವುದು.
ಭಾರಿ ಮಾಡಿ ಬಿಡುವೆ ಅಕ್ಕ ಚಾ, ಅದಕ್ಕೆ ಅತ್ತಿ ಇಪ್ಪತ್ತು ಸಲ ಮಾಡ್ಕೊಡಂತ.
ಆಯ್ತಾ ಪೂಜೆ, ನೀ ಕುಂದ್ರ, ನಾನು ಏನಾರ ಅಡಿಗೆ ಮಾಡ್ತೀನಿ.
ನಿಂದ್ರಕ್ಕ, ನಾನು ಬರ್ತೀನಿ, ಯಾಕೆ ಒಬ್ಬೇಕೆ ಹೋಗ್ತಿ? ಏನು ಬಿಡಕ್ಕ, ನಿಮ್ಮ ಮನ್ಯಾಗ ಇರ್ಬೇಕನ್ನೋದು ನಂಗೂ ಐತಿ. ಅವ್ರದ್ದೊಂದು ಟ್ರಾನ್ಸ್ಫರ್ ಆಗೈತಿ, ಸಾಕಾಗ್ಬಿಟ್ಟೈತಿ. ಇವಾಗ ಇಲ್ಲಿ ಇಲ್ಲಿ ಟ್ರಾನ್ಸ್ಫರ್ ಆದ್ರೆ ಸಾಕಾಗ್ಬಿಟ್ಟೈತಿ ನಂಗೂ. ಬಾಲಕ್ಕ ಒಂದು ಎರಡು ದಿನ ಅಲ್ಲಿ ಇದ್ದು ಹೋಗಕಂತ ನನಗೆ.
ಅಯ್ಯೋ ಅಯ್ಯೋ, ನಾ ಎಲ್ಲಿ ಬರೋಕ್ಕಾಗುತ್ತವ? ಹೊಲ್ದಾನ ಕೆಲಸ ಬಿಟ್ಟು ಬರೋಕ್ಕಾಗುತ್ತಾ ನಂಗೆ? ಎದ್ದು ಕೊಳ್ಳೋದು ಹೊಲಕ್ಕೆ ಹೋಗ್ಬೇಕು. ಇವತ್ತು ನೀ ಬರ್ತಿ ಅಂತ ನನ್ನ ಗಂಡ ನೀವು ಇಲ್ಲೇ ಬಿಟ್ಟು ಹೋಗ್ಬಿಟ್ಟ ನನಗೆ. ನಿಮ್ಮ ಮಾಡಕ್ಕಿನ ಪಾಪ ಬರ್ತಾಳ, ಅಡಿಗೆ ಗಿಡಿಗೆ ಎಲ್ಲ ಮಾಡಿಡ ಅಂತ ನಾನು ಬಿಟ್ಟು ಹೋದ. ಇಲ್ಲಾಂದ್ರೆ ಬಿಟ್ಟು ಹೋಗಂಗೆ ಇಲ್ಲ ಅವರು. ಏನಾರು ಕಸ ಕೀಳೋದಿತ್ತಪ್ಪ ಅಂದ್ರೆ ಕಸ ಕೀಳಿಸ್ತಾರೆ, ಇಲ್ಲ ಅಂತ ತರಕಾರಿ ಏನಾದ್ರು ತೆಗೆದಪ್ಪ ಅಂದ್ರೆ ಅದಕ್ಕೂ ಕರ್ಕೊಂಡು ಹೋಗ್ತಾರೆ. ನಾ ಅಲ್ಲಿ ಬಂದಪ್ಪ ಅಂದ್ರೆ ಇವ್ರಿಗೂ ಇಲ್ಲಿ ನುಕ್ಸಾನ್ ಆಗುತ್ತಲ್ಲ.
ಏ ಹೌದು ಬಿಡ್ವೆ, ಯಾಕಂದ್ರೆ ಹೊಲ್ದಾಗ ಕೆಲಸ ಭಾಳ ಇರ್ತಾವ ಪಾಪ. ಹೊಲ್ದಾಗ ಕೆಲಸ ಮಾಡಿ ಮತ್ತೆ ಮನ್ಯಾಗ ಕೆಲಸ ಮಾಡ್ಕೊಂಡು ಹೋಗ್ಬೇಕಿರ್ತಾವ ಅವ್ರಿಗೆ.
ಹೌದಾ ಅತ್ತಿರಿ?
ಅಲ್ರಿ ಅತ್ತಿ, ನೀವು ಹೋಗ್ಬೇಕಿಲ್ರಿ ಅದ್ರ ಜೊತೆ ಹೋಗ್ಬಿಡ್ರಲ್ಲ.
ಏನ್ ಹೋಗ್ಬೇಕು ಬೇವ, ಸಿಟಿ ಮಂದಿ ನನಗಂತಲ್ಲ ಅಡ್ಜಸ್ಟ್ ಆಗಂಗಿಲ್ಲ ಬಿಡಂಗಿಲ್ಲ.
ಬರಲ್ಲ ಒಂದು ನಾಲ್ಕು ದಿನ ಇದ್ದು ಹೋಗಂತ್ರ.
ಏ ಆಗಂಗಿಲ್ಲ ಬೇವ, ನಂಗಲ್ಲ ಅಡ್ಜಸ್ಟ್ ಆಗಂಗಿಲ್ಲ. ಬೇಜಾರ್ ಮಾಡ್ಕೋಬೇಡ ಪೂಜೆ, ನಂಗೂ ಆಗಂಗಿಲ್ಲ ಗೊತ್ತಾನ.
ಅಲ್ರಿ ಅತ್ತಿರಿ, ಬಂದು ಬಿಡ್ರಲ್ರಿ, ಒಂದು ನಾಲ್ಕು ದಿನ ಇದ್ದು ಹೋಗಂತಲ್ಲ. ನಿಮ್ಮ ಮಗು ನೋಡ್ದಂಗೂ ಆಗುತ್ತೆ ನಿಮ್ಗೆ, ನಂಗೂ ಮತ್ತೆ ಸ್ವಲ್ಪ ಆಸರ ಆಗುತ್ತೆ.
ಅಲ್ಲ, ನನ್ನ ಮಗ ಒಂದು ನಾಲ್ಕೈದು ದಿನ ಇರಕಂಗಿಲ್ಲ ಊಟ ಬಿಟ್ಟ ಬೇರೆ ಹೋಟೆಲ್ ತಿನ್ನಕ.
ಇಲ್ಲಿ ಬರ್ರಿಪ್ಪ, ಅವರಿಗೆ ಹಂಗಾಗಿದೆ. ಒಂದು ನಾಲ್ಕು ಸಲ ಬಿಟ್ಟು ಊಟ ಹೊರಗಿನ ತಿಂದಾರಲ್ಲ, ಹೊಟ್ಟೆಲ್ಲ ಕೆಟ್ಟಿ ನಾಲ್ಕೈದು ದಿನ ಹಾಸ್ಪಿಟ್ಲ್ದಾಗ ಅದಾರ ರೀ. ಅದಕ್ಕೆ ಬರುವಾಗ ಅಡುಗೆನ ಮಾಡಿ ಬಂದೀನಿ ರೀ. ಮತ್ತೆ ವಾಪಸ್ ಎಲ್ಲಿ ಹೊರಗಿನ ತಿಂತಾರೆ ಇವ್ರು ಅಂತೇಳಿ. ಆ ಕಷ್ಟ ಅದು ಪರವಾಗಿಲ್ಲ, ಅಡುಗೆ ಮಾಡಿ ಲೇಟಾಗಿ ಬಂದೀನಿ.
ಹೌದಾ, ನಾನು ನೋಡ್ತೀನಿ ತಗೋ ಯವ್ವ, ನಂಗೂ ಆಗಂಗಿಲ್ಲ, ಏನೋ ನೋಡ್ತೀನಿ.
ಅಲ್ರಿ ಅತ್ತಿರಿ, ನೋಡ್ರಿ ಮತ್ತೆ ಆದ್ರೂ ಹೋಗ್ರಿ ಮತ್ತೆ ಸುಮ್ಮ ನಿಮಗೂ ಕಷ್ಟ ಆಯ್ತು ಮತ್ತೆ ಬಿಡ್ರಿ.
ಏನಕ್ಕ ಹಂಗ್ಯಾಕಂತ ಅಕ್ಕ, ನಾ ಏನು ಕೊಡಂಗಿಲ್ಲ ಅಳಾಕ ಕಷ್ಟ ಅತ್ತಿಗೆ.
ಬೇ ನೀ ಬೇ ನೀ ಕೊಡೋ ಕಷ್ಟ ಹೇಳಾಕ್ತಿಲ್ಲ ನಾನು. ಅಲ್ಲಿ ಮತ್ತಕ್ಕೆ ಅಡ್ಜಸ್ಟ್ ಆಗ್ಬೇಕಲ್ಲ ನಮ್ಮ ಅತ್ತಿ ಸಿಟಿಯಾಗ. ಇಲ್ಲೇ ಹಳ್ಳಿಯಾಗಿದ್ಲೆ ನಮ್ಮ ಮನೆ ಏನು ದೊಡ್ಡದೈತಿ, ಸಿಟಿ ಮನೆಗತೆ ಐತಿ, ಬಟ್ ಹಳ್ಳಿ ವಾತಾವರಣ ಐತೆ ಅವರಿಗೆ.
ಹೌದು ಬಿಡ ಅಕ್ಕ, ಇಲ್ಲ ನಂಗಿಲ್ಲ, ನೋಡೋಣಂತಲ್ಲ ಅಕ್ಕ, ಒಂದು ನಾಲ್ಕು ದಿನ ಇದ್ದು ಗೊತ್ತಾಗುತ್ತೆ ಅವ್ರಿಗೂ, ರೂಢಿ ಆಗುತ್ತೆ.
ಆಯ್ತಾ ಬೇ, ಹೋಗುನಂತ. ಮತ್ತೆ ನಿನಗೂ ಒಬ್ಬಾಕೆ ಅದಿ, ಮತ್ತೆ ವಾಪಸ್ ನಿನಗೂ ಆಸೆ ಆಗ್ತಿಲ್ಲ ಆಗುತ್ತಿಲ್ಲ. ನಾನು ಇಲ್ಲಿ ಏನು ಮಾಡ್ತೀನಿ ಬಿಡು, ಪಾಪಕ್ಕೆ ಎಲ್ಲ ಹುಡುಗಿ ಮಾಡ್ಕೊಂಡು ಹೋಗ್ತಾಳ. ಒಂದು ನಾಲ್ಕು ದಿನ ಇದ್ದ ಹೋಗ್ತೀನಿ.
ಆಯ್ತು ಆಡ್ರಿ ಅತ್ತಿರಿ, ಹಂಗೆ ಮಾಡ್ರಿ.
ಮಾತಾಡ್ರಿ ಹತ್ರ ಹುಷಾರ್ತಂಗೆ ಹೋಗ್ಬರ್ರಿ.
ಏನಮ್ಮ ನೀನು ಕಳ್ಸಕ್ ನಿಂತೇನೆ?
ಅಯ್ಯ ಅತ್ತಿ, ಹಂಗೆ ಮಾತಾಡ್ತೀರಿ? ಆಯ್ತು ಆಡ್ರಿ ಹತ್ರ ಕುಂದ್ರಿ, ಊಟ ತೊಗೊಂಬರ್ತೀನಿ ತಿನ್ನಾಕಂತ.
ಅಕ್ಕ ಸ್ವಲ್ಪ ಜಲ್ದಿ ಮಾಡಕ್ಕ, ಎರಡೂವರೆ ಆಗಿ ಬಂತಕ್ಕ. ನಾನು ನಾಲ್ಕು ಗಂಟೆಗೆ ನಾಲ್ಕಕ್ಕೆ ಬಸ್ ಐತಕ್ಕ, ಇಲ್ಲಿ ಮೂರುವರೆ ಅಂತ ಬಿಟ್ಟಪ್ಪ ಅಂತಂದ್ರೆ ನಮ್ಮ ಬಸ್ ಸಿಗುತ್ತಲ್ಲ.
ಹೌದಾ ತಂಗಿ, ತೊಗೊಂಬರ್ತೀನಿ ತಗೋ, ನೀ ಕುಂದ್ರೇನು.
ಆಯ್ತಾ, ನಾನು ಸ್ವಲ್ಪ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೋತೀನಿ. ಮತ್ತೆ ನಮ್ಮ ಸೊಸೆ ಮನೆ ಹೋಗ್ಬೇಕು, ನನ್ನ ಮಗನ ನೋಡ್ಕೊಂಡ್ ಬರ್ತೀನಿ ಸ್ವಲ್ಪ. ಯಾಕೋ ಒಂದು ಜೀವನ ಅನಿಸಂಗ ಆಗುತ್ತೆ, ಹೋಗ್ಬರ್ತೀನಿ.
ಆಯ್ತು ಆಡ್ರಿ ಹತ್ರ ಹೋಗ್ಬರ್ರಿ ಹುಷಾರ್ದಂಗೆ.
ಆಯ್ತಾ, ಆಕಿಗೆ ಏನೋ ತಿನ್ನಕ್ ಕೊಡು.
ಮತ್ತು ನೀವು ಊಟ ಮಾಡ್ಬೇಕಿಲ್ರಿ ಅತ್ತಿ?
ಬೇಡ, ನಾಷ್ಟ ಜಾಸ್ತಿ ಬಿಡ್ತಾವೆ, ನಾಲ್ಕು ರೊಟ್ಟಿ ತಿನ್ಬಿಟ್ಟು ನಾನು ಗಡತ್ತಾಗಿ ಬೇಡ ಅನ್ಸಾಗಿದೆ ನಾಷ್ಟ. ಆ, ಊಟ ಬೇಡ ಅನ್ಸಾಗಿದೆ. ನಾವು ಹೋಗ್ತೀನಿ, ರೆಡಿ, ನಮ್ಮ ಪ್ಯಾಕ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಬರ್ತೀನಿ. ಅಷ್ಟೊತ್ತಿಗೆ ಊಟ ಆಗಿರ್ತದೆ, ಹೋಗ್ತೀನಿ.
ಆಯ್ತು ಆಡ್ರಿ ಅತ್ತಿ, ಹುಷಾರ್ದಂಗೆ ಹೋಗ್ಬರ್ರಿ, ನಾಲ್ಕು ದಿನ ಇದ್ದು ಬರ್ರಿ.
ಹೋಗಿ ಬರ್ತೀನಿ, ತಲೆ ಕೆಡ್ಸ್ಕೊಬೇಡ, ಮನೆ ಕಡೆ ನೋಡ್ಕೊ ಏನ.
ಆಯ್ತು ಆಡ್ರಿ ಅತ್ತಿ.
ಕುಂದ್ರ, ಏನಾರ ತೊಗೊಂಬರ್ತೀನಿ ತಿನ್ನಾಕ, ತಿಂದು ಹೋಗಾಕಂತ.
ಆಯ್ತಾಳಕ್ಕ, ಭಾಳ ಏನು ತರಬೇಡಕ್ಕ, ಸ್ವಲ್ಪ ತೊಗೊಂಬಾ ಅಕ್ಕ, ನನಗೂ ಹೊಟ್ಟೆ ಏನು ಹಸ್ತಿಲ್ಲ.
ಹೊಟ್ಟೆ ಹಸಿರ ಅಂದ್ರೆ ಅಂದ್ರೆ ನೀ ತಿನ್ಲಿಕ್ಕ ನಿನ್ನ ಮಗ ಹೊಟ್ಟೆ ಏನು ಪಾಪ ಅವ್ರು ತಿನ್ಬೇಕ ಬೇಡ.
ಆಯ್ತಾಳಕ್ಕ, ತೊಗೊಂಬಾ ಅಕ್ಕ. ಎಷ್ಟು ಆರಾಮಿದ್ನೇನ ಇಲ್ಲಿ. ನನ್ನ ಗಂಡ ಟ್ರಾನ್ಸ್ಫರ್ ಆಗಿದ್ದ ಆಗಿದ್ದ ನಂಗೆ ತಲೆ ನೋವಾಗ್ಬಿಟ್ಟೈತೆ ನೋಡಪ್ಪ. ಎಷ್ಟು ಚಲೋ ಅತ್ತೆ ಸಿಕ್ಕಾಳ, ಅಕ್ಕ ಸಿಕ್ಕಾಳ ಅಂತಂದ್ರೆ ಅವ್ರ ಜೊತೆ ಜೀವನ ಮಾಡೋಕ್ಕಾಗಲ್ದು. ಒಬ್ಬೊಬ್ಬರಿಗೆ ಅದು ಭಾಗ್ಯ ಇರಂಗಿಲ್ಲ. ನನಗೆ ಒಳ್ಳೆ ಅತ್ತಿ ಅಕ್ಕ ಸಿಕ್ಕರು ನನಗೆ ಇಲ್ಲಿ ಇರೋ ಭಾಗ್ಯ ಇಲ್ಲ ನೋಡಿ. ನನ್ನ ಗಂಡಗರ ಇಲ್ಲಿ ಟ್ರಾನ್ಸ್ಫರ್ ಆಗುತ್ತಪ್ಪ ಅಂದ್ರೆ ಅದು ಆಗಂಗಿಲ್ಲ. ಹಳ್ಳಿ ಒಳಗೆ ಟ್ರಾನ್ಸ್ಫರ್ ಕೊಡಂಗಿಲ್ಲ. ಕೊಟ್ಟು ಮತ್ತೆ ಸಿಟಿಯಾಗ ಕೊಡ್ತಾರೆ, ಮತ್ತೆ ಸಿಟಿಯಾಗ ಬೇರೆ ಕಡೆ ಹೋಗೋದಾಗ್ಬಿಟ್ಟೈತೆ ನೋಡಿ ಜೀವನ.
ಇದು ತಗೋ ಪೂಜಾ, ತಿನ್ನ.
ಏನಕ್ಕ, ಇಷ್ಟಕ್ಕೊಂದು ತಿನ್ಲಿ ಅಕ್ಕ ನಾನು?
ಮತ್ತೆ ತಿನ್ಬೇಕು, ಮತ್ತೆ ಹೊಟ್ಟೆಲದ ಅಂದಾಗ ಮತ್ತೆ ಎಷ್ಟೊತ್ತಿಗೆ ತಿನ್ಬೇಕು? ನೀ ಬರ್ತೀಯ ಅಂತೇಳಿ ನಾ ಸ್ವೀಟ್ ಗೀಟಿ ಎಲ್ಲ ತೊಗೊಂಬಂದಿದ್ದೆ ನನ್ನ ಗಂಡ ಕಡೆ ಹೇಳಿಸಿ.
ಏನಕ್ಕ ನೀನು?
ಸುಮ್ ತಿಂದು ಎದ್ದ ಈಗ.
ಆಯ್ತಾಳಕ್ಕ, ನಾನು ತಿಂತೀನಕ್ಕ.
ಆಯ್ತಾಳ, ನೀ ತಿನ್ನು, ನನ್ನ ಗಂಡ ಬರ್ತಾನೆ, ಅವ್ನು ಒಂದು ನಾಲ್ಕು ರೊಟ್ಟಿ ಬಡ್ದು ಹಾಕ್ಬೇಕು.
ಯವ್ವ, ಅಷ್ಟಕ್ಕೊಂದು ಮಾಡಿಬಿಟ್ಟಾಳ ಅಕ್ಕ.
ಊಟ ಮಾಡಾಕ್ತೀಯಾ ಪೂಜೆ? ಊಟ ಊಟ ಮಾಡಿ ಹೋಗೋಣಂತ.
ಆಯ್ತಾಳ್ರಿ, ಊಟ ಮಾಡ್ತೀನಿ ರೀ.
ಆಯ್ತಾಯ್ತು. ನಾಳೆ ನಮ್ಮ ಸಸಿ ಮನೆ ಹೊಂಟೀನಿ. ಮುಂದಿನ ವಿಡಿಯೋ ಮುಂದಿನ ಭಾಗದಾಗ ತೋರಿಸ್ತೀವಿ. ಅಲ್ಲಿ ಸಸಿ ಮನೆ ಹೋಗಿ ನನ್ನ ಪಜಿತಿ ನೀವೇ ನೋಡ್ರಿ.